ಮೂಢನಂಬಿಕೆ ಅನ್ನೋದು ಒಂದು ಅನಿಷ್ಟ ಪದ್ಧತಿ. ಅದು ಹೇಳಬೇಕು ಅಂದರೆ ವ್ಯಕ್ತಿಯನ್ನು ತುಂಬ ಮೂರ್ಖನನ್ನಾಗಿ ಮಾಡುತ್ತೆ. ಅದು ಎಷ್ಟರ ಮಟ್ಟಿಗೆ ವ್ಯಕ್ತಿ ಮೂರ್ಖನಾಗ್ತಾನೆ ಅಂದರೆ ತಾನು ಏನು ಆಗ್ತಾ ಇದ್ದೀನಿ, ತಾನು ಏನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪ್ರಜ್ಞೆ ಕೂಡ ವ್ಯಕ್ತಿಗೆ ಇರೋದಿಲ್ಲ. ಆ ರೀತಿ ಆಗ್ಬಿಡುತ್ತೆ. ಮೂಢನಂಬಿಕೆ ಹಾಗೆ ಮಾಡುತ್ತೆ ವಾಸ್ತವದಲ್ಲಿ ಹೇಳಬೇಕು ಅಂದರೆ. ಮೂಢನಂಬಿಕೆ ಅಂದರೆ ಏನು? ನಾವು ಒಂದು ನಂಬಿಕೆ ಇಟ್ಟಿರ್ತೀವಲ್ವ, ಆ ನಂಬಿಕೆಗೆ ಒಂದು ಅರ್ಥ ಇರಬೇಕು, ಒಂದು ಆಧಾರ ಇರಬೇಕು. ಆಧಾರ ಇಲ್ಲ ಅಂದರೆ ಅದು ಮೂಢನಂಬಿಕೆ. ಇವತ್ತು ನಾವು ಎಷ್ಟೋ ಒಂದು ಸಂಪ್ರದಾಯಗಳು ನಮ್ಮಲ್ಲಿದ್ದಾವೆ, ಎಷ್ಟೋ ನಂಬಿಕೆಗಳು ನಮ್ಮಲ್ಲಿದ್ದಾವೆ. ನಿಜವಾಗ್ಲೂ ಅವಕ್ಕೆ ಏನಾದ್ರು ಆಧಾರ ಇದೆಯಾ? ಏಕೆಂದರೆ ನಮಗೆ ತಿಳುವಳಿಕೆ ಇದೆ ಅಲ್ವಾ, ದೇವರು ನಮಗೆ ಬುದ್ಧಿ ಕೊಟ್ಟಿದ್ದಾನಲ್ವಾ. ಹಾಗೆ ನಮ್ಮ ನಂಬಿಕೆಗಳು ಕೂಡ ತಿಳುವಳಿಕೆಯಿಂದ ಕೂಡಿರಬೇಕು. ನೋಡಿ, ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ನಂಬಿದ ಅಂದರೆ ಅದರಿಂದನೇ ನಮ್ಮ ಸಂಸಾರ ಚೆನ್ನಾಗಿರುತ್ತೆ, ಅದರಿಂದ ನಾನು ಉದ್ಧಾರ ಆಗ್ತೀನಿ, ಅದರಿಂದ ನನಗೆ ಸಂಪತ್ತು ಬರುತ್ತೆ ಅಂತ ಹೇಳಿ ಸಂಪೂರ್ಣವಾದ ನಂಬಿಕೆಯನ್ನು ಯಾವುದೋ ಒಂದು ವಸ್ತುವಿನಲ್ಲಿ ಇಟ್ಟ ಅಂದರೆ ಅಲ್ಲಿ ವ್ಯಕ್ತಿ ತನ್ನನ್ನು ತಾನು ಮರೆತು ಬಿಡ್ತಾನೆ, ತನ್ನ ಬಗ್ಗೆ ಯೋಚನೆನೇ ಮಾಡೋದಿಲ್ಲ. ಇದರಿಂದ ಏನಾಗುತ್ತೆ ಅಂತಂದರೆ ವ್ಯಕ್ತಿ ಜಾಸ್ತಿ ಮನುಷ್ಯರಿಗೆ ಬೆಲೆ ಕೊಡೋದಿಲ್ಲ, ವಸ್ತುಗಳಿಗೆ ಬೆಲೆ ಕೊಡೋಕೆ ಶುರು ಮಾಡಿಬಿಡ್ತಾನೆ. ಯಾರಿಗೆ ಅನ್ಯಾಯ ಮಾಡಿದರೂ ಪರವಾಗಿಲ್ಲ, ಯಾರಿಗೆ ಮೋಸ ಮಾಡಿದರೂ ಪರವಾಗಿಲ್ಲ, ನನಗೆ ಆ ವಸ್ತು ಬೇಕು, ಆ ವಸ್ತು ನನ್ನ ಒಂದು ನಂಬಿಕೆ, ಅದು ಹಾಗೆ ಇರಬೇಕು, ಹೀಗೆ ಇರಬೇಕು. ಮೇನ್ ಕಾನ್ಸಂಟ್ರೇಷನ್ ವಸ್ತುಗಳ ಮೇಲೇ ಹೋಗ್ಬಿಡುತ್ತೆ. ಹೇಳಬೇಕು ಅಂದರೆ ವಾಸ್ತವದಲ್ಲಿ ವಸ್ತುಗಳು ಏನು ಮಾಡೋದಿಲ್ಲ, ಅವೇ ನಮ್ಮ ಜೊತೆ ಮಾತಾಡ್ತವ? ಇಲ್ಲ. ಯಾವುದೇ ರೀತಿಯಾಗಿ ಅವುಗಳು ನಮ್ಮ ಹತ್ರ ಸ್ಪಂದಿಸೋದಿಲ್ಲ, ಪ್ರತಿಕ್ರಿಯಿಸೋದಿಲ್ಲ. ಆದರೂ ನಾವು ಅವುಗಳ ಮೇಲೆ ನಂಬಿಕೆ ಇಡ್ತೀವಿ, ಅದರಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಹೇಳಿ ನಂಬಿಕೆ ಇಡ್ತೀವಿ ಅಂದರೆ ಇದು ಖಂಡಿತ ನಮ್ಮ ಒಂದು ಮೂಢನಂಬಿಕೆ. ಹಾಗಾಗಿ ವ್ಯಕ್ತಿ ಮೂಢನಂಬಿಕೆಯಿಂದ ತನ್ನನ್ನು ತಾನು ಕಳ್ಕೊತಾನೆ, ತನ್ನ ತನ್ನಲ್ಲಿರುವ ವಿಚಾರ ಶಕ್ತಿಯನ್ನು, ಆಲೋಚನೆ ಶಕ್ತಿಯನ್ನು ಸಂಪೂರ್ಣವಾಗಿ ಕಳ್ಕೊಂಡ್ಬಿಡ್ತಾನೆ. ಅವನು ಏನು ಮಾಡ್ತಾನೆ ಅನ್ನೋ ಒಂದು ಪ್ರಜ್ಞೆ ಕೂಡ ಇರೋದಿಲ್ಲ. ಯಾವಾಗ ವ್ಯಕ್ತಿಯ ಒಂದು ನಂಬಿಕೆ ತಿಳುವಳಿಕೆಯಿಂದ ಕೂಡಿರುತ್ತೋ ಅವನಲ್ಲಿ ತುಂಬ ಬದಲಾವಣೆಗಳು ಆಗ್ತವೆ. ಅವನು ಯಾವಾಗಲೂ ಪ್ರಜ್ಞೆಯಲ್ಲಿರ್ತಾನೆ, ತಾನು ಏನು ಮಾಡ್ತಾ ಇದ್ದೀನಿ, ತಾನು ಏನು ನಂಬ್ತಾ ಇದ್ದೀನಿ, ತಾನು ಏನು ಆಚರಿಸ್ತಾ ಇದ್ದೀನಿ, ತನ್ನ ಒಂದು ಸಂಪ್ರದಾಯಗಳೇನು, ಅವುಗಳ ಬಗ್ಗೆ ತುಂಬ ಪ್ರಜ್ಞೆಯಿಂದ ಇರ್ತಾನೆ.
ಪ್ರತಿಯೊಂದನ್ನು ಬಿಡಿಸಿ ನೋಡ್ತಾನೆ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಹೇಳಿ. ಇಂಥ ಒಂದು ವಿಚಾರ ಶಕ್ತಿ ನಮ್ಮಲ್ಲಿ ಬರಬೇಕು. ಸುಮ್ಮನೆ ನಾವು ಯಾವುದೋ ಒಂದು ವಸ್ತುವನ್ನು ನಂಬಿ ಅದರ ಮೇಲೆ ವಿಶ್ವಾಸ ಇಟ್ಟು ನಮ್ಮನ್ನು ನಾವು ಕಳ್ಕೊಳ್ಳೋದ್ರಲ್ಲಿ ಏನಾದ್ರು ಲಾಭ ಇದೆಯಾ? ನೋಡಿ, ಇದನ್ನು ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ದೇವರು ಮತ್ತು ಧರ್ಮ ಇವು ತುಂಬ ಮುಖ್ಯವಾದ ಒಂದು ವಿಷಯಗಳು ಹೇಳಬೇಕು ಅಂದರೆ ವ್ಯಕ್ತಿಗೆ ಜೀವನದಲ್ಲಿ ಪ್ರತಿಯೊಬ್ಬರು ಫಸ್ಟ್ ಇವುಗಳ ಬಗ್ಗೆ ತಿಳ್ಕೋಬೇಕು. ಆಮೇಲೆ ಸಾಧನೆ, ಅಧಿಕಾರ, ಸಂಪತ್ತು ಎಲ್ಲ. ಯಾಕೆಂದರೆ ಇವು ಏನು ಮಾಡ್ತವೆ ಅಂದರೆ, ನಂಬಿಕೆಗಳು ನಮ್ಮ ಒಂದು ಗುಣಗಳನ್ನು ನಿರ್ಧರಿಸ್ತವೆ, ರೈಟ್? ಹೇಳಬೇಕು ಅಂತಂದರೆ ಇವು ಒಂದು ಪಿಲ್ಲರ್. ಇವು ದೇವರು ಮತ್ತು ಧರ್ಮ ಒಂದು ನಂಬಿಕೆಗಳಿದೆ ಅಲ್ವಾ, ಇವು ಒಂದು ಪಿಲ್ಲರ್. ಇವು ಎಷ್ಟು ನಾವು ಸತ್ಯವಾಗಿ ನಂಬ್ತೀವೋ ಹಾಗೆ ನಾವು ಜೀವನದಲ್ಲಿ ಏನೇ ಮಾಡಿದರೂ ಕೂಡ ಅವೆಲ್ಲ ಸತ್ಯವಾಗೇ ಇರ್ತವೆ. ಆಗ ನಮ್ಮ ಜೀವನಕ್ಕೆ ಒಂದು ಅರ್ಥ ಇರುತ್ತೆ.